ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ಕಾಂದಾ ಬಜ್ಜಿ ಮಾಡೋದು ತೋರಿಸ್ತೇನೆ ರೀ. ಒಂದು 3 ಉಳ್ಳಾಗಡ್ಡಿ, ಒಂದಿಷ್ಟು ಕರಿಬೇವು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನ ಹಸಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನೆಲ್ಲ ಚಲೋತ್ತಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಆದಮೇಲೆ ಒಂದು ಸ್ಪೂನ ಧನಿಯಾ ಪೌಡ್ರ, ಒಂದು ಸ್ಪೂನ್ ಜೀರಾ ಪೌಡ್ರ್ ಹಾಕಿ ಮತ್ತೆಲ್ಲ ಮಿಕ್ಸ್ ಮಾಡಿದ ಮೇಲೆ 3 ಚಮಚೆ ಕಡಲೆ ಹಿಟ್ಟು ಹಾಕೋಬೇಕು ರೀ. 3 ಚಮಚೆ ಕಡಲೆ ಹಿಟ್ಟು ಹಾಕಿ 1 ಸ್ಪೂನ ಅಕ್ಕಿ ಹಿಟ್ಟು ಹಾಕ್ಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕುರ್ಕುರು ಭಾಳ ಚಲೋ ಆಗ್ತಾವೆ ರೀ ಬಜ್ಜಿ. ಮತ್ತು ಸಣ್ಣಗೆ ಕಟ್ ಮಾಡಿದ್ದ ಕೊತ್ತಂಬರಿ ಹಾಕಿ ಎಣ್ಣೆ ಕಾಯಕಿಟ್ಟೇನಿ. ಈ ಥರ ಬಜ್ಜಿ ಬಿಡ್ಬೇಕು ರೀ. ಸಣ್ಣ ಉರಿ ಒಳಗೆ ಚಲೋ ತಂಗೆ ಬೇಯಿಸ್ಬೇಕು ರೀ ಬಜ್ಜಿ. ಅಂದ್ರೆ ಕುರ್ಕುರು crispy ಚಲೋ ಆಗ್ತಾವೆ. ಸಂಜೆ ಮುಂದೆ ಟೀ ಟೈಮ್ನಾಗ ತಿನ್ನಾಕ ಬಂತು ಭಾಳ ಟೇಸ್ಟ್ ಆಗ್ತಾವೆ ರೀ. ಸಣ್ಣ ಮಕ್ಕಳಿಗೆ ಅದು ದೊಡ್ಡವ್ರಿಗೆ ಎಲ್ಲರಿಗೂ ಚಲೋ ಬಜ್ಜಿ ಭಾರಿ ಟೇಸ್ಟ್ ಆಗ್ತಾವೆ. ಚುನುಮರಿ ಬಜ್ಜಿ ಒಂದೆರಡು ಮೆಣಸಿನ್ಕಾಯಿ ಕರ್ದು ಚಾ ಜೋಡಿ ತಿಂದ್ಬಿಟ್ರೆ ಭಾರಿ ಮಸ್ತ್ ಆಕೈತಿ. ನೀವು ಈ ಥರ ಮಾಡಿ ನೋಡಿರಿ. Thank you for watching. ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.